ಆಫ್ ಎಎನ್ಪಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬಿಜೆಪಿ ಸೋಲಿಸಿ ಕಾಂಗ್ರೆಸ್ ಗೆಲ್ಲಿಸಿ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯಿಂದ ಕರೆ. ತುಮಕೂರು: ದೇಶದ ಶೋಷಿತರು, ಬಡವರು, ದಲಿತರ ಹಿತಾಸಕ್ತಿಗಳನ್ನು ಕಾಪಾಡುವಲ್ಲಿ ವಿಫಲವಾಗಿರುವ ಬಿಜೆಪಿಯನ್ನು ಸೋಲಿಸಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಗಳ ಸಂಚಾಲಕರು ಕರೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿ, ಸಂವಿಧಾನ ವಿರೋಧಿಗಳಿಂದ ಬಡವರ ಪರವಾಗಿರುವ ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಇನ್ನಿತರ ದಲಿತ ಸಂಘಟನೆಗಳು ಸೇರಿ ಐಕ್ಯ ಹೋರಾಟ ಸಮಿತಿ ರಚಿಸಿಕೊಂಡು ಎದ್ದೇಳು ಕರ್ನಾಟಕ ಸಂಘಟನೆಯ ಸಹಕಾರದಲ್ಲಿ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ದಲಿತ ಸಮುದಾಯಗಳ ಮುಖಂಡರು, ಮತದಾರರಿಗೆ ರಾಜಕೀಯ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ದಲಿತರು ಸೇರಿದಂತೆ ದೇಶದ ಹಿಂದುಳಿದ ಸಮುದಾಯಗಳ ಏಳಿಗೆಗೆ ಬೆನ್ನೆಲುಬು ಆಗಿರುವ ಮೀಸಲಾತಿಯನ್ನು ಹೇಗಾದರೂ ಮಾಡಿ ರದ್ದುಪಡಿಸಬೇಕು ಎಂಬುದು ಬಿಜೆಪಿಯ ಹುನ್ನಾರವಾಗಿದೆ. ಹಾಗಾಗಿಯೇ ಅಧಿಕಾರಕ್ಕೆ ಬಂದ ಹತ್ತು ವರ್ಷಗಳಲ್ಲಿ ದಲಿತರು, ಹಿಂದುಳಿದ ವರ್ಗಗಳ ವಿದ್ಯಾವಂತರಿಗೆ ಆಸರೆಯಾಗಿದ್ದ ಸಾರ್ವಜನಿಕ ಸಂಸ್ಥೆಗಳನ್ನು ಬಂಡವಾಳ ಹಿಂಪಡೆಯುವ ನೆಪದಲ್ಲಿ ಖಾಸಗಿಯವರಿಗೆ ಮಾರಾಟ ಮಾಡಿದ ಪರಿಣಾಮ ಮೀಸಲಾತಿ ಇಲ್ಲದಾಗಿದೆ. ಇದರ ಜೊತೆಗೆ ಸಾಮಾಜಿಕ ನ್ಯಾಯ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅವಕಾಶವೇ ಇಲ್ಲದಂತಾಗಿದೆ. ಇದಕ್ಕೆ ಹತ್ತಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆಯೇ ಇವೆ. ಸತ್ಯವನ್ನು ಹೇಳಲಾಗದೆ ಭಯದ ವಾತಾವರಣದಲ್ಲಿ ಜನರು ಬದುಕುತ್ತಿದ್ದಾರೆ. ಹಾಗಾಗಿ ಸಂವಿಧಾನ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿಯಲು ಬಿಜೆಪಿಯನ್ನು ಸೋಲಿಸುವಂತೆ ಕರೆ ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಮುಖಂಡರಾದ ನರಸಿಂಹಯ್ಯ, ಐಕ್ಯ ಹೋರಾಟ ಸಮಿತಿಯ ಜಿಲ್ಲಾ ಸಂಚಾಲಕ doctor Muralidhar, Benniganahalli Ramachandra, H Munivenkatappa, Gangadhar, cable Raghu, Tajuddin Sharif ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಇದು ಏನೋ ಒಂದು ಉ- ಆ ಉದ್ರೇ- ಉದ್ರೇಕ ಆಮಿಷದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಂಡಿಯಾ ದೇಶದಲ್ಲಿ ಜನಗಳ ಮನಸ್ಥಿತಿ ಹಂಗ ಆಗ್ಬಿಟ್ಟಿದೆ, ರೋಸ್ ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಅದನ್ನ ಆ, ನಮ್ಮನ್ನೇ ಕುರಿತು ಮಾತಾಡಿದ್ದಾರೆ ಅಂತ ಹೇಳಿ ಭಾವಿಸ್ಬೇಡಿ. ಈಗ ಬಹಳ ಮುಖ್ಯವಾಗಿ ಆ, ನಮ್ಮ ವೆಂಕಟೇಶ್ನವರು ಈಗಾಗಲೇ ತುಂಬಾ ದೀರ್ಘವಾಗಿ ಮಾತಾಡಿದ್ದಾರೆ.
ಜನಗಳ ಬಗ್ಗೆ ಹೇಳಿ ಸರ್, ಮೀಸಲಾತಿ ಬಗ್ಗೆ ಹೇಳಿ.
ನಮ್ಮ ಉದ್ದೇಶ ಏನಂತಂದ್ರೆ, ಜನರ ಪರವಾಗಿ ಹೋರಾಟ ಮಾಡುವಂಥವ್ರು, ಸಂವಿಧಾನದ ಉಳಿವಿಗಾಗಿ, ಸರ್ವಾಧಿಕಾರದ ನಿಯಂತ್ರಣಕ್ಕಾಗಿ ಇಡೀ ಜನಪರವಾಗಿ ಹೋರಾಟ ಮಾಡುವಂಥ ಎಲ್ಲ ಚಳುವಳಿಗಳು, ಎಲ್ಲ ಮನಸ್ಸುಗಳು ಈ ಸಾರಿ ನಾವು ಬಿಜೆಪಿಯನ್ನ ಸೋಲಿಸಬೇಕು, ಕಾಂಗ್ರೆಸ್ಗೆ ಮತ ನೀಡೋದ್ರ ಮೂಲಕ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು. ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು ಅಂತಂದ್ರೆ ಸಂವಿಧಾನವನ್ನ ಉಳಿಸ್ಕೋಬೇಕು, ನಾವು ಜನರ ಪ್ರಜಾಪ್ರಭುತ್ವವನ್ನು, ಡೆಮಾಕ್ರಸಿಯನ್ನ ಉಳಿಸ್ಕೋಬೇಕು ಅಷ್ಟೇ. ಆ ಕಾರಣಕ್ಕೆ ಈ ಸಂದೇಶವನ್ನ ಎಲ್ರಿಗೂ ಹೇಳ್ತಾ, ಜನಗಳಲ್ಲಿ ಮನವಿಯನ್ನು ಕೂಡ ಮಾಡ್ತಾ, ದಯವಿಟ್ಟು ಕಾಂಗ್ರೆಸ್ಗೆ ಮತ ಚಲಾಯಿಸಿ. ನಾವೇನು ಯಾರು ಇಲ್ಲಿ ಕೂತಿರೋರಲ್ಲ, ಕಾಂಗ್ರೆಸ್ ಪಕ್ಷದವರಲ್ಲ, ನಾವು ಜನಪರ ಚಳುವಳಿಯವರು. ಆ ಒಂದು ಸಂದೇಶವನ್ನ ಜನಗಳಿಗೆ ಕೊಡಬೇಕು ಅಂತೇಳಿ ಆ, ಎಲ್ಲ ವಿಚಾರಗಳನ್ನ ನಮ್ಮ ವೆಂಕಟೇಶ್ವರವರು ಆ, ಹಂಚ್ಕೊಂಡಿದ್ದಾರೆ. ಆ, ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತಾ, ಇನ್ನ ಟೀಮ್ ಬಹಳ ಇದೆ, ಆ, ತಮಗೆ ಬಿಡುವಿಲ್ಲ ಅನ್ನೋ ಕಾರಣಕ್ಕೆ ಚುಟುಕು ಚುಟುವಾಗಿ ಒಂದೆರಡೆರಡು ನಿಮಿಷದಲ್ಲಿ ತಮ್ಮ
ತಾಜುನ ತಾಜುದ್ದೀನ್ ಅವರು ನಮ್ಮ.
ಇದೆ. ಜನರು ಬಾಯಿ ಬಿಟ್ಟು ಹೇಳಲಿಕ್ಕೆ ಹೆದರ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಮೀಡಿಯಾ ಯಾವ ತರ ತನ್ನ ಪಾತ್ರವನ್ನು ನಿಭಾಯಿಸ್ತಾರೆ ಅಂತ ಮೇಡಮ್ ಅವರು ಹೇಳೋಕ್ ಹೋದ್ರು. ನಮ್ಮ ಹತ್ರ ಇರುವಂತ ಮೀಡಿಯಾ ಬೇರೆ, ಇಲ್ಲಿರುವಂತವ್ರು ಬೇರೆ, ಅಲ್ಲಿ ಅ- ಅವ್ರಿಗೋಸ್ಕರ ಕೆಲಸ ಮಾಡೋ ಬೇರೆ ಇದ್ದಾರೆ. ಇದು ಎಲ್ಲರಿಗೂ ಅರ್ಥ ಆಗಿದೆ. ನಮ್ಮ ಮಾಧ್ಯಮ ಮಿತ್ರ ಮಿತ್ರರಿಗೆ ಆ ಮೇಡಮ್ ವತಿಯಿಂದ ನಾನು ಕ್ಷಮೆ ಕೇಳ್ತೇನೆ. ಯಾಕಂದ್ರೆ ಅಲ್ಲ, ನಾನು ಯಾಕಂದ್ರೆ ಇದು ಒಂದು ದೇಶ ಉಳಿಸುವ ಕೆಲಸಕ್ಕಾಗಿ ಇವಾಗ ಎಲ್ಲರೂ ಸೇರ್ತಾ ಇದ್ದಾರೆ. ಒಂದು ಕಡೆ ಅಲ್ಪಸಂಖ್ಯಾತರಿಗೆ, ಇನ್ ಇನ್ನೊಂದು ಕಡೆ ಹಿಂದುಳಿದ ವರ್ಗದವರಿಗೆ, ಇನ್ನೊಂದು ಕಡೆ ಪೂರ್ತಿ ದೇಶಕ್ಕೆ ಒಂದು ಒಂದು ಮಾರಕ. ಈ ಈ ಎಲೆಕ್ಷನ್ ನಲ್ಲಿ ನಾವು ಏನ್ ಡಿಸಿಷನ್ ತಗೊಳ್ತೀವಿ, ಯಾವ ತರ ನಾವು ಮುಂದೆ ನಡೀತೀವಿ, ಆ ಮುಂದೆ ದೇಶ ನಡೆಯುತ್ತೆ. ಈ ದೇಶ ಇವಾಗ ನಾವು ಏನಾದ್ರು ತಪ್ಪು ಆ, ನಿರ್ಣಯ ತಗೊಂಡ್ರೆ ಮುಂದೆ ದೇಶದ ಒಂದು ತಪ್ಪು ದಾರಿಗೆ ನಾವು ತಳ್ ತಳ್ಳಂಗಾಗತ್ತೆ. ಅದಕ್ಕಾಗಿ ಈ ಡಿ ಎಸ್ ಎಸ್ ಎಲ್ಲ ದಲಿತ ಆ, ಸಂಘಟನೆಗಳು, ಎಲ್ಲ ಐಕ್ಯ ಸಂಘಟನೆಗಳಿದ್ದಾರೆ. ಈ ನಿರ್ಣಯ ತಗೊಂಡದಕ್ಕೆ ನಾನು ಎದ್ದೇಳು ಕರ್ನಾಟಕದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಅವರು ಕೂಡ ಒಂದು ನೂರಕ್ಕಿಂತ ಜಾಸ್ತಿ ಆರ್ಗನೈಸೇಷನ್ ಕೆಲಸ ಮಾಡ್ತಾ ಇದ್ದಾರೆ. ಕರ್ನಾಟಕ ಮುಸ್ಲಿಂ ಮುತ್ತಹಿದಾ ಮಹಾಜ್ ಇಪ್ಪತ್ತೆಂಟು ದೊಡ್ಡ ದೊಡ್ಡ ಮುಸ್ಲಿಂ ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ಜಮಾತ್ ಇಸ್ಲಾಮಿ ಹಿಂದ್ ಕೆಲಸ ಮಾಡ್ತಾ ಇದೆ. ಎಲ್ಲರೂ ಸೇರಿ ಈ ದೇಶ ಉಳಿಸ್ಬೇಕಂತ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಈ ಏನು ಐಕ್ಯ ಹೋರಾಟ ಈ ಸಮಿತಿ ನಿರ್ಣಯ ತಗೊಂಡಿದೆ, ಇದಕ್ಕೆ ವಂದನೆ ಹೇಳ್ತಾ ಇವ್ರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಒಂದು ಒಂದೇ ಒಂದು ಅಪೀಲ್ ಏನಂದ್ರೆ, ಈ ಸತಿ ಎಲ್ಲ ಅಭ್ಯರ್ಥಿಗಳಿಗೆ ಓಟ್ ಹಾಕ್ತಿದ್ವು ನಾವು, ಅಭ್ಯರ್ಥಿಗೆ, ಒಂದು ಪಕ್ಷಕ್ಕೆ. ಈ ಸತಿ ನಾವು ಸಂವಿಧಾನಕ್ಕಾಗಿ ಓಟ್ ಹಾಕೋಣ, ನಮ್ಮ ದೇಶ ಉಳಿಸಲಿಕ್ಕೆ ಓಟ್ ಹಾಕೋಣ. ಅಷ್ಟೇ ನಮ್ಮ ಈ ಸತಿ ಮನವಿ. ಜೈ ಹಿಂದ್, ಜೈ ಕರ್ನಾಟಕ.
ಲಕ್ಷ್ಮಯ್ಯ.